It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು 1+1 combo offer up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಸರ್ಕಾರಿ ಹಾಗೂ ಅನುದಾನಿತ ಸ್ಥಳಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳ ಮೇಲೆ ನಿಷೇಧ ಮಾಡುವಂತೆ ಸಚಿವ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬರೆದಿರುವ ಪತ್ರವು ಸಮಯೋಚಿತ ಹಾಗೂ ಸಮಂಜಸವಾಗಿದ್ದು, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್ ಅವರು ಹೇಳಿದರು. ನಗರದ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಎಸ್ಎಸ್ ಈ ದೇಶದಲ್ಲಿ ಅನೇಕ ಕೋಮು ಗಲಭೆ ಸೃಷ್ಟಿಗೆ ಕಾರಣವಾಗಿದೆ. ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡಬೇಕು ಎಂಬ ಅಜೆಂಡಾದಿಂದ ಆರ್ಎಸ್ಎಸ್ ಸ್ಥಾಪನೆಯಾಗಿದೆ. 100 ವರ್ಷ ಸಂಭ್ರಮಾಚರಣೆ ಮಾಡುತ್ತಿರುವ ಆರ್ಎಸ್ಎಸ್ನ ಕೊಡುಗೆ ಈ ದೇಶಕ್ಕೆ ಶೂನ್ಯ ಎಂದರು. ಭಾರತ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಎಲ್ಲಾ ಸಮಾಜದವರ ಭಾವನೆ ಒಂದೇ. ಆದರೆ ಆರ್ಎಸ್ಎಸ್ ಮಾತ್ರ ಅನ್ಯ ಧರ್ಮದ ಹೆಸರಿನಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುತ್ತದೆ ಎಂದರು. ಈ ದೇಶದ ಸ್ವತಂತ್ರ ಹೋರಾಟದಲ್ಲಿ ಆರ್ಎಸ್ಎಸ್ ಪಾತ್ರವೇನು? ಆರ್ಎಸ್ಎಸ್ ಈ ದೇಶದ ಯುವ ಜನತೆಯಲ್ಲಿ ವಿಷ ಬೀಜ ಬಿತ್ತುತ್ತಿದೆ. ಈ ಹಿನ್ನೆಲೆಯಲ್ಲಿ ತಮಿಳುನಾಡು ಸರ್ಕಾರ ಅಲ್ಲಿ ಆರ್ಎಸ್ಎಸ್ ಅನ್ನು ಸರ್ಕಾರಿ ಸ್ಥಳದಲ್ಲಿ ನಿಷೇಧ ಮಾಡಿದೆ. ಪ್ರಿಯಾಂಕ ಖರ್ಗೆ ಅವರು ಬರೆದ ಪತ್ರದ ಬಗ್ಗೆ ಬಿಜೆಪಿ ಪರಿಪೂರ್ಣವಾಗಿ ಅರಿತುಕೊಂಡು ಟೀಕೆ ಮಾಡಬೇಕು ಎಂದು ಕಿಡಿಕಾರಿದರು. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ದಮ್ಮು ತಾಕತ್ತು ಇದ್ದರೆ ಆರ್ಎಸ್ಎಸ್ ನಿಷೇಧ ಮಾಡುವಂತೆ ಹೇಳಿಕೆ ನೀಡಿರುವುದಕ್ಕೆ ಉತ್ತರಿಸಿದ ಅವರು, 1948ರಲ್ಲಿ ವಲ್ಲಭಭಾಯಿ ಪಟೇಲ್, ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯಲ್ಲಿ ಆರ್ಎಸ್ಎಸ್ ನಿಷೇಧ ಮಾಡಿದ್ದರು. ಈ ಬಗ್ಗೆ ಆರ್ ಅಶೋಕ್ ಅವರು ಪರಾಮರ್ಶೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು. 1969ರಲ್ಲಿ ಕೋಮು ಗಲಭೆ, 1971ರಲ್ಲಿ ತಲಿಚೇರಿ ಕೋಮು ಗಲಭೆ, 1979ರಲ್ಲಿ ಜೆಮ್ಶೇಡ್ ಕೋಮು ಗಲಭೆ ಹಾಗೂ 1982ರಲ್ಲಿ ಕನ್ಯಾಕುಮಾರಿಯಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಮೇಲೆ ನಡೆದ ಕೋಮು ಗಲಭೆಗೆ ಆರ್ಎಸ್ಎಸ್ ಕಾರಣೀಭೂತವಾಗಿದೆ ಎಂದು ವಿವಿಧ ಆಯೋಗಗಳ ವರದಿಗಳಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಆರೋಪಿಸಿದರು. 100 ವರ್ಷದ ಸಂಭ್ರಮದಲ್ಲಿ ಕೇವಲ ಇವರ ಸಾಧನೆ ಮಹಾತ್ಮ ಗಾಂಧಿ ಕೊಲೆ, ಬಾಬ್ರಿ ಮಸೀದಿ ಧ್ವಂಸ ಹಾಗೂ ಕೋಮು ಗಲಭೆ ಸೃಷ್ಟಿಸುವುದು ಇವರ 100 ವರ್ಷದ ಬಹುದೊಡ್ಡ ಸಾಧನೆಯ ಸಂಭ್ರಮ ಎಂದು ಟೀಕಿಸಿದರು.
ಪ್ರಿಯಾಂಕ್ ಖರ್ಗೆ ಅವರು RSSನ ಚಟುವಟಿಕೆಗಳನ್ನು ಸರ್ಕಾರಿ ಸ್ಥಳಗಳಲ್ಲಿ, ಜಾಗದಲ್ಲಿ ನಿಷೇಧಿಸಬೇಕೆನ್ನುವಂಥ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಿಕ್ಕೆ ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದ್ದಾರೆ.
ಈ ಹಿನ್ನೆಲೆಯಲ್ಲಿ ಹಲವಾರು BJP ನಾಯಕರು, RSS ಮುಖಂಡರು ಬಹಳ ಪುಂಖಾನುಪುಂಖವಾಗಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಟೀಕೆಗಳನ್ನು ಮಾಡಿರುವಂಥದ್ದು ತಾವೆಲ್ಲ ನೋಡಿದ್ದೀರಿ. ಇವತ್ತು ಈ ದೇಶದಲ್ಲಿ RSS ಸಂಘಟನೆ ಸ್ಥಾಪನೆ ಆದಾಗಿನಿಂದ ಇಲ್ಲಿವರೆಗೆ ಏನೇನು ಅವಘಡಗಳು ನಡೆದಿವೆ ಅನ್ನೋದ್ರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. RSS ಸ್ಥಾಪನೆಯಾಗಿ ಇವತ್ತು 100 ವರ್ಷ ಆಯಿತು. ಒಂದು ಪ್ರಥಮವಾಗಿ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಹೇಳಬಯಸುತ್ತೇನೆಂದರೆ, ಏನು ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಾದಂಥ ಬರೆದಂಥ ಪತ್ರ, RSSನ ಚಟುವಟಿಕೆಗಳು ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಮತ್ತು ಸರ್ಕಾರದ ಯಾವುದೇ ಪ್ರಾಂಗಣದಲ್ಲಿ ನಿಷೇಧಿಸಬೇಕು, ಅವು ಚಟುವಟಿಕೆಗಳಲ್ಲಿ ನಡೀಬಾರದು, ಅದನ್ನು ನಿಷೇಧಿಸಬೇಕೆನ್ನುವಂಥ ಒತ್ತಾಯವನ್ನು, ಪತ್ರವನ್ನು, ಮನವರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಡಿದ್ದಾರೆ. ಇದನ್ನು ಸಂಪೂರ್ಣವಾಗಿ ನಾನು ವೈಯಕ್ತಿಕವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಬೆಂಬಲಿಸ್ತೇನೆ. ಇದು ಸಮಯೋಚಿತವೂ ಹೌದು ಮತ್ತು ಸಮಂಜಸವೂ ಕೂಡ ಹೌದು. ಇವತ್ತು RSSನ ಧ್ಯೇಯ ಉದ್ದೇಶಗಳು ಏನು, ಯಾವ ಕಾರಣದಿಂದ ಅದು ಸ್ಥಾಪನೆಯಾಯಿತು? ಹಿಂದೂ ರಾಷ್ಟ್ರ ಕಟ್ಟಬೇಕು, ನಮ್ಮ ಸಂಸ್ಕೃತಿ ಚಟುವಟಿಕೆಗಳನ್ನು ಎತ್ತಿ ಹಿಡಿಬೇಕು, ಹಿಂದೂ ರಾಷ್ಟ್ರವಾದಿಯ ಹಿನ್ನೆಲೆಯಲ್ಲಿ ನ್ಯಾಷನಲಿಸಂ, ರಾಷ್ಟ್ರೀಯತೆ ಮೂಡಿ ಬರಬೇಕು ಎನ್ನುವಂಥ ಅಜೆಂಡದ ಮೇಲೆ RSS ಸ್ಥಾಪನೆಯಾಯಿತು. ಇವತ್ತು ಶಾಖಾಗಳು ಪ್ರತಿ ಶಾಲೆಯಲ್ಲಿ, ಪ್ರತಿ ಸರ್ಕಾರದ ಒಂದು ಸ್ಥಳಗಳಲ್ಲಿ ಧ್ವಜವನ್ನು ನೆಟ್ಟು ಅಲ್ಲಿ ವಿದ್ಯಾರ್ಥಿಗಳನ್ನು, ಯುವಕರನ್ನು ಸೇರಿಸಿಕೊಂಡು ಇವತ್ತು ಸಮಾಜದ ಸ್ವಸ್ಥತೆಯ ವಿರುದ್ಧವಾಗಿ ಸಮಾಜವನ್ನು ಕದಡುವ ಹಿನ್ನೆಲೆಯಲ್ಲಿ, ಸಮಾಜವನ್ನು ಧರ್ಮದ ಹಿನ್ನೆಲೆಯಲ್ಲಿ ಒಡೆದು ದ್ವೇಷ ಭಾವನೆಯನ್ನು ಮೂಡಿಸುವ ಹಿನ್ನೆಲೆಯಲ್ಲಿ ಮತ್ತು ಅನ್ಯ ಧರ್ಮೀಯರ ಬಗ್ಗೆ ವೈಷಮ್ಯ ಮೂಡಿಸುವಂಥದ್ದು, ಅಸಹನೆಯನ್ನು ಮೂಡಿಸುವಂಥ ಒಂದು ಚಟುವಟಿಕೆಗಳನ್ನು ನಿರಂತರವಾಗಿ ಈ RSS ನಡೆಸ್ಕೊಳ್ತಾ ಬಂದಿದೆ.
ಅದನ್ನು ತಡೆ ಹಿಡಿಬೇಕು, ಸಮಾಜದಲ್ಲಿ ಸ್ವಸ್ಥತೆ ಕಾಪಾಡಬೇಕು, ಸೌಹಾರ್ದತೆ ಇರಬೇಕು, ಎಲ್ಲ ಧರ್ಮೀಯರಲ್ಲಿ ಸಹನೆ ಮನೋಭಾವನೆ ಇರಬೇಕು ಎನ್ನುವಂಥ ನಮ್ಮ ಮೂಲ ಜಾತ್ಯತೀತ ಸಿದ್ಧಾಂತ ಮತ್ತು ಸಂವಿಧಾನ ತಳಹದಿಯಲ್ಲಿ ನಾವು ಮಾಡಿಕೊಂಡಿರುವಂಥ ಏನು ನಿಯಮಗಳಿಗೆ ವಿರುದ್ಧವಾಗಿ ಇವತ್ತು RSS ಆ ಚಟುವಟಿಕೆಗಳನ್ನು ಇಡೀ ದೇಶದಲ್ಲಿ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಸಂದರ್ಭಿತವಾಗಿ ಮತ್ತು ಸಮಯೋಚಿತವಾಗಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ತಮಿಳುನಾಡಿನಲ್ಲಿ ಇಂತಹದೇ ವಿಷಯದ ಹಿನ್ನೆಲೆಯಲ್ಲಿ ಆ ಸರ್ಕಾರ ಅಲ್ಲಿ RSSನ ಚಟುವಟಿಕೆಗಳನ್ನು ನಿರ್ಬಂಧನಗೊಳಿಸಿ ಆ ಚಟುವಟಿಕೆಗಳಿಗೆ ನಿಷೇಧ ಹೇರುವಂಥ ಉದಾಹರಣೆ ನಮ್ಮ ಮುಂದೆ ಇದೆ. ಇವತ್ತು ಬೇರೆ ಬೇರೆ BJP ನಾಯಕರು ಈ ಪತ್ರದ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರನ್ನ ಬೇರೆ ಬೇರೆ ರೀತಿಯಲ್ಲಿ ಅವರು ಟೀಕೆ ಮಾಡಿರುವಂಥದ್ದು, ಅವಹೇಳನ ಮಾಡಿರುವಂಥದ್ದು ಸರಿಯಾದ ಕ್ರಮವಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಬರೆದಿರುವಂಥ ಪತ್ರದ ಬಗ್ಗೆ ತಿಳುವಳಿಕೆ ಮತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಯಾವುದೇ ನಾಯಕ, BJP ನಾಯಕ ಮಾತಾಡಬೇಕೆನ್ನುವಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಇವತ್ತು ನಾವು RSS Hindu ಧರ್ಮದ ರಕ್ಷಕರು, ನಾವು ಹಿಂದೂ ಧರ್ಮದ ರಕ್ಷಣೆ ಹಿನ್ನೆಲೆಯಲ್ಲಿ ನಾವು ಹುಟ್ಟುಕೊಂಡಿದ್ದೇವೆ. ಧರ್ಮ ರಕ್ಷಣೆ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅಂತೇಳಿ ಅವರು ಹೇಳ್ಕೊಳ್ತಾ ಮತೀಯ ಭಾವನೆಯನ್ನು ಈ ದೇಶದ ಜನರಲ್ಲಿ ಬಿತ್ತನೆ ಮಾಡುತ್ತಿರುವುದಕ್ಕೂ ನಾವು ನೋಡ್ತಾ ಇದ್ದೇವೆ. ಅದು ಖಂಡನೀಯ, ಖಂಡನಾರ್ಹವಾಗಿದೆ. ಇವತ್ತು RSS ಯಾವತ್ತೂ ಕೂಡ ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ. ಬ್ರಿಟಿಷರಿಗೆ ಸಹಕಾರಿಯಾಗಿ ಹಲವಾರು ವಿಷಯಗಳಲ್ಲಿ ಅವರು ಬ್ರಿಟಿಷರ ಜೊತೆಗೆ ನಿಂತಿದ್ದನ್ನು ನಾವು ಇತಿಹಾಸದಲ್ಲಿ ನೋಡ್ತೇವೆ. ಇವತ್ತು ಇಲ್ಲಿ ಪ್ರಶ್ನೆ ಕೇಳೋದೇನೆಂದರೆ, ಇವರಿಗೆ ಯಾವ ರೀತಿ ರಾಷ್ಟ್ರೀಯ ಭಾವನೆ ಇದೆ, ರಾಷ್ಟ್ರೀಯತೆ ಅಂದರೆ ಏನು ಎನ್ನುವುದ ಪರಿಪೂರ್ಣದ ಅರ್ಥವನ್ನು ಅವರಿಗೆ ತೋರಿಸಿಕೊಡಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ನಮ್ಮ ದೇಶ ವೈಶಿಷ್ಟ್ಯಪೂರ್ಣವಾದಂಥ ದೇಶ. ಈ ದೇಶದಲ್ಲಿ ಹಲವಾರು ಜಾತಿಗಳು, ಹಲವಾರು ಧರ್ಮಗಳು, ಸಾವಿರಾರು ಭಾಷೆಗಳು, ಒಂದೊಂದು ಪ್ರಾಂತಕ್ಕೆ ಒಂದೊಂದು ರೀತಿಯ ಸಂಸ್ಕೃತಿ, ಆಚಾರ ವಿಚಾರಗಳಿವೆ. ಎಲ್ಲ ವಿಷಯದಲ್ಲಿ ಕೂಡ ಆಚಾರ ವಿಚಾರಗಳಿಗೆ ಧರ್ಮ, ಭಾಷೆ, ಪ್ರಾಂತಗಳ ಹಿನ್ನೆಲೆಯಲ್ಲಿ ನಾವು ಭಿನ್ನತೆಯನ್ನು ಕಾಣ್ತೇವೆ. ಇವತ್ತು ಈ ವ್ಯವಸ್ಥೆ ಇರುವಂಥ ಈ ದೇಶದಲ್ಲಿ ನಾವು ಕೆಲವು ಧರ್ಮಗಳನ್ನು ಗುರಿಯಾಗಿಟ್ಟುಕೊಂಡು, ಕೆಲವು ಜನಾಂಗದವರನ್ನು ಗುರಿಯಾಗಿಟ್ಟುಕೊಂಡು ಧಾರ್ಮಿಕ ಅಸಹನತೆ, ಅಸಹಿಷ್ಣುತೆ, ವಿಷಬೀಜವನ್ನು ಬಿತ್ತುವಂಥದ್ದು, ಇವೆಲ್ಲವನ್ನ RSS ಈ ದೇಶದಲ್ಲಿ ಮಾಡ್ತಾ ಬಂದಿದೆ. ಇವತ್ತಿನವರೆಗೆ ಕೂಡ ಕೆಲವು ಘಟನೆಗಳನ್ನು ಬಿಟ್ಟರೆ ಇಷ್ಟೆಲ್ಲ ಕಸರತ್ತು ಇವರು ಮಾಡಿದಾಗ್ಯೂ ಕೂಡ ಈ ದೇಶದಲ್ಲಿ ಯಾವತ್ತೂ ಕೂಡ ಧರ್ಮದ ಹಿನ್ನೆಲೆಯಲ್ಲಿ ದೇಶದ ಜನತೆ ಒಡೆದು ಹೋಗಲಿಲ್ಲ, ಭಾಷೆಯ ಹಿನ್ನೆಲೆಯಲ್ಲಿ ಒಡೆದು ಹೋಗಲಿಲ್ಲ, ಜಾತಿ ವಿಷಯದಲ್ಲಿ ಕೂಡ ಒಡೆದು ಹೋಗಲಿಲ್ಲ, ಪ್ರಾಂತೀಯ ಭಾವನೆಗಳಲ್ಲೂ ಕೂಡ ಮೂಡಿ ಬರಲಿಲ್ಲ, ಭಾಷೆಯ ಹಿನ್ನೆಲೆಯಲ್ಲಿ ಕೂಡ ಯಾವತ್ತೂ ಕೂಡ ನಾವು ಸಂಘರ್ಷಕ್ಕೆ ಇಳಿದಿಲ್ಲ. ಭಾರತೀಯತೆ ಎನ್ನುವ ಹಿನ್ನೆಲೆಯಲ್ಲಿ ನಾವೆಲ್ಲರೂ ರಾಷ್ಟ್ರೀಯ ಭಾವನೆಯನ್ನು ಮೂಡಿಸಿಕೊಂಡು ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದು ಎನ್ನುವಂಥ ಒಂದು ಅತ್ಯಂತ ವೈಶಿಷ್ಟ್ಯಪೂರ್ಣವಾದ ಭಾವನೆಗಳನ್ನು ಇವತ್ತು ಈ ದೇಶದ ಜನತೆ ತೋರಿಸಿದ್ದಾರೆ. ಈ ದೇಶದ ಈ ವ್ಯವಸ್ಥೆಯ ಮೇಲೆ ನಿರಂತರವಾಗಿ RSS ದಬ್ಬಾಳಿಕೆ, ದೌರ್ಜನ್ಯ ಮಾಡ್ತಾ ಬಂದಿದೆ. ಈ ದೇಶದ ಜನರ ಸಾಮರಸ್ಯವನ್ನು ಕೆಡಿಸ್ತಾ ಇದೆ, ಈ ದೇಶದ ಜನರ ಐಕ್ಯತೆಯನ್ನು ಕೆಡಿಸ್ತಾ ಇದೆ, ಈ ದೇಶದ ಜನರಲ್ಲಿರುವಂಥ ಒಂದು ಸಮಗ್ರತೆ ಭಾವನೆಗೆ RSS ಧಕ್ಕೆ ತರ್ತಾ ಇದೆ. ಆ ಕಾರಣದಿಂದ ಇವತ್ತು ಇವರ ಚಟುವಟಿಕೆಗಳನ್ನು ಸರ್ಕಾರಿ ಸ್ಥಳಗಳಲ್ಲಿ, ಸರ್ಕಾರಿ ಕಟ್ಟಡಗಳಲ್ಲಿ ನಿಷೇಧಿಸಬೇಕೆನ್ನುವಂಥ ಕೂಗು ಇವತ್ತಿಂದಲ್ಲ, ಹಲವಾರು ಕಾರಣಗಳಿಂದ, ಹಲವಾರು ದಿನಗಳಿಂದ ಆ ಪ್ರಯತ್ನ ನಡೀತಾ ಇದೆ.
ಸರ್, ಇದು
ಒಂದು ನಿಮಿಷ, ನಾನು ಪೂರ್ತಿ ಆದಮೇಲೆ ನೀವು ಕೇಳಿ ಪ್ರಶ್ನೆಗಳು. ಹೀಗೆ ಹಲವಾರು ಸಂದರ್ಭಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಕೆಲವರು ಹೇಳಿದರು, ತಾಕತ್ತು ದಮ್ಮಿದ್ರೆ ನಿಷೇಧಿಸಿ ನೋಡೋಣ ಅಂತೇಳಿ ಅಶೋಕ್ ವಿರೋಧ ಪಕ್ಷ ನಾಯಕರು. ಆ ತಾಕತ್ತು ದಮ್ಮು ಇರುವುದಕ್ಕಾಗಿ ಇದೆ ಎಂದು ತೋರಿಸಲಿಕ್ಕೆ ಈಗಾಗಲೇ 3 ಸಲ RSS ನಿಷೇಧ ಮಾಡಿರುವ ಉದಾಹರಣೆ ನಮ್ಮ ಮುಂದೆ ಇದೆ. ಇವತ್ತು 1948ರಲ್ಲಿ ಪ್ರಥಮ ಬಾರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಗೃಹ ಸಚಿವರಾಗಿರುವಂಥ ಸಂದರ್ಭದಲ್ಲಿ RSS ಅನ್ನು ನಿಷೇಧ ಮಾಡಲಾಯಿತು. 1977ರಲ್ಲಿ ಎಮರ್ಜೆನ್ಸಿ ಪೀರಿಯಡ್ನಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಎಲ್ಲ ಸಂಘಟನೆಗಳನ್ನು ನಿಷೇಧಿಸಲಾಯಿತು. ಅದರಲ್ಲಿ RSS ಕೂಡ ಒಂದಾಗಿತ್ತು. 1992ರಲ್ಲಿ ಬಾಬ್ರಿ ಮಸೀದ್ ಧ್ವಂಸದ ಹಿನ್ನೆಲೆಯಲ್ಲಿ PV Narasimha Rao ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಆಗಲೂ ಕೂಡ RSSನ ನಿಷೇಧ ಮಾಡಲಾಯಿತು. ಕೋರ್ಟ್ ಮುಖಾಂತರ ಹಲವಾರು ಸಂದರ್ಭಗಳಲ್ಲಿ ಮುಚ್ಚಳಿಕೆ ಬರೆದುಕೊಡುವ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಚಟುವಟಿಕೆ ಯಾವುದೇ ಧರ್ಮದ ವಿರುದ್ಧ ಅಲ್ಲ, ಯಾವುದೇ ಪ್ರಾಂತದ ವಿರುದ್ಧ ಅಲ್ಲ ಅಂತೇಳಿ ಮುಚ್ಚಳಿಕೆ ಬರೆದುಕೊಟ್ಟಿರುವ ಹಿನ್ನೆಲೆಯಲ್ಲಿ ಮತ್ತೆ ಅವುಗಳ ನಿಷೇಧವನ್ನು ತೆಗೆದುಹಾಕಲಾಯಿತು. ಇದರ ಅರಿವು, ಇದರ ಮಾಹಿತಿ ಅಶೋಕ್ ಅವರಿಗೆ ಇದೆಯೋ ಇಲ್ಲವೋ ಅನ್ನುವಂಥದ್ದು ಅವರೇ ಪರಾಮರ್ಶೆ ಮಾಡಿಕೊಳ್ಬೇಕಾಗ್ತದೆ.
ಸರ್ಕಾರಗಳು ಯಾವುದೇ ಸಂಘಟನೆಗಳು ದೇಶ ದ್ವೇಷ ಭಾವನೆಯನ್ನ ಹುಟ್ಟು ಹಾಕುವುದರಲ್ಲಿ ನಿರತರಾಗಿದ್ದರೆ ಮತ್ತು ದೇಶದ ಜನತೆಯಲ್ಲಿ ವೈಷಮ್ಯ ಉಂಟು ಮಾಡುವ, ಸಂಘರ್ಷ ಉಂಟು ಮಾಡುವ ಪ್ರೊವೊಕೇಟಿವ್ ಸ್ಟೇಟ್ಮೆಂಟ್ಸು ಚಟುವಟಿಕೆಗಳನ್ನು ಮಾಡಿದರೆ ಮತ್ತು ಜನಾಂಗೀಯ ಘರ್ಷಣೆ ಉಂಟು ಮಾಡಲು ಪ್ರಯತ್ನ ಮಾಡಿದಲ್ಲಿ ಅಂಥ ಸಂಘಟನೆಗಳನ್ನು ನಿಷೇಧ ಮಾಡುವಂಥ ಹಕ್ಕು ಯಾವುದೇ ಸರ್ಕಾರಕ್ಕೆ ಇರ್ತದೆ. ಚುನಾಯಿತ ಸರ್ಕಾರಕ್ಕೆ ಹಕ್ಕನ್ನು ನಾವ್ಯಾರು ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಇವತ್ತು ನಾವು ಹಿಂದೂ ರಾಷ್ಟ್ರ ನಿರ್ಮಾಣಕ್ಕಾಗಿ ನಾವು ಹುಟ್ಟುಕೊಂಡಿದ್ದೇವೆ, ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದೇವೆ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟು ಇವತ್ತು ಸಮಾಜದಲ್ಲಿ ತನ್ನದೇ ಆದಂಥ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಇವತ್ತು RSS ಮಾಡ್ತಾ ಇದೆ. ಸರಿ, ಒಪ್ಪೋಣ, ಹಿಂದೂ ರಾಷ್ಟ್ರ ರಕ್ಷಣೆ ಇವರ ಕೈಯಲ್ಲಿದೆನಾ? ಹಿಂದೂ ಧರ್ಮದ ರಕ್ಷಣೆ ಇವ್ರ ಕೈಯಲ್ಲಿದೆನಾ? ಇವರಿಂದ ಹಿಂದೂ ಧರ್ಮದ ರಕ್ಷಣೆ ಆಗಿದೆನಾ? ಈ ಹಿಂದೆ ಹಿಂದೂ ಧರ್ಮ ಇರಲಿಲ್ಲವೇನು? 1925ರ ಹಿಂದ್ಗಡೆ ಹಿಂದೂ ಧರ್ಮ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂಥ ಧರ್ಮ. ಇವರು ಯಾರು ಸಂಘಟನೆಗಳು, ಸಂಸ್ಥೆಗಳ ಮುಖಾಂತರ ಧರ್ಮದ ರಕ್ಷಣೆ ಆಗಿಲ್ಲ. ಧರ್ಮಕ್ಕೆ ತನ್ನದೇ ಆದಂಥ ಶಕ್ತಿ, ಸಾಮರ್ಥ್ಯ ಉಳಿಸಿಕೊಳ್ಳುವಂಥ ಒಂದು ಇಶ್ಯೂ ಆ ಧರ್ಮದಲ್ಲಿ ಸದಾಕಾಲ ಇರ್ತದೆ. ಆ ಹಿನ್ನೆಲೆಯಲ್ಲಿ ಆ ಧರ್ಮಗಳು ಉಳಿತವೆ, ಬೆಳಿತವೆ ಮತ್ತು ಆಚರಣೆಯಲ್ಲಿ ಇರ್ತವೆ. ಧರ್ಮವನ್ನು ಯಾರೂ ಸೃಷ್ಟಿ ಮಾಡಿಲ್ಲ, ಯಾರೂ ಅದನ್ನು ಬೆಳವಣಿಗೆ ಮಾಡಲು ಸಾಧ್ಯವಿಲ್ಲ. ಅದರ ಆಚಾರ ವಿಚಾರಗಳು ಮತ್ತು ಅದರ ಧಾರ್ಮಿಕ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಧರ್ಮಗಳು ಉಳಿತವೆ, ಬೆಳೀತವೆ. ಅದಕ್ಕೆ ಯಾರ್ದು ಉಸ್ತುವಾರಿಕೆ ಬೇಕಾಗಿಲ್ಲ. ಅದನ್ನು RSS ಮುಖಂಡರು ತಿಳಿದುಕೊಳ್ಬೇಕೆನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ವಾಗ್ದಾನ ಮಾಡ್ತಾರೆ, ಪ್ರತಿ ಸಭೆಯಲ್ಲೂ ಮಾತಾಡ್ತಾರೆ. ಅವರು ಸ್ಥಾಪನೆ ಆದ ದಿವಸದಿಂದ ಇವತ್ತಿನವರೆಗೆ 100 ವರ್ಷ ಆಯಿತು. 100 ವರ್ಷಗಳು ಆಗಿರುವ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಬಂದು 75 ವಸಂತಗಳನ್ನು ನಾವೀಗಾಗಲೇ ಕಂಡಿದ್ದೇವೆ. ಇವರಿಂದ ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯ್ತಾ ಎನ್ನುವಂಥ ಪ್ರಶ್ನೆಯನ್ನು ನಾನು ಇವತ್ತು ಕೇಳ್ತಾ ಇದ್ದೇನೆ. ಎಲ್ಲಿ ಇವರು ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ? ಎಲ್ಲಿ ಅದು ಸಾಧ್ಯವಾಗಿದೆ?
ಅದಕ್ಕೆ ಈ ದೇಶದ ಇವತ್ತಿನ 140 ಕೋಟಿ ಜನ ಯಾವ ರೀತಿ ಸ್ಪಂದನೆ ಮಾಡಿದ್ದಾರೆ ಎನ್ನುವಂಥ ಒಂದು ತಿಳುವಳಿಕೆಯನ್ನು ಕೂಡ ಇವತ್ತು RSS ಮಾಡಬೇಕಾದಂಥ ಅವಶ್ಯಕತೆ ಇದೆ. ನಿಮ್ಮ ಘೋಷಣೆಗೆ ಎಷ್ಟರ ಮಟ್ಟಿಗೆ ಜನ ಸ್ಪಂದನೆ ಮಾಡಿದ್ದಾರೆ, ರಿಯಾಕ್ಟ್ ಮಾಡಿದ್ದಾರೆ, ಬೆಂಬಲ ಮಾಡಿದ್ದಾರೆ ಎನ್ನುವಂಥ ಪರಾಮರ್ಶೆಯನ್ನ, ಒಂದು ಆತ್ಮವಿಮರ್ಶೆಯನ್ನ RSS ಮಾಡಿಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಇವರು RSS ಸಂಘಟನೆ ಈ ಹುಟ್ಟಿದಾಗಿನಿಂದ ಇವತ್ತಿನವರೆಗೂ ಈ ದೇಶದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಕೋಮುಗಲಭೆಗಳಿಗೆ ಕಾರಣೀಭೂತರಾಗಿದ್ದಾರೆ. 1969ರಲ್ಲಿ ಜಸ್ಟಿಸ್ ಜಗನ್ಮೋಹನ್ ರೆಡ್ಡಿ ಕಮಿಷನ್ ಎನ್ಕ್ವೈರಿ ಮಾಡಿತು ಕೋಮುಗಲಭೆ ಹಿನ್ನೆಲೆಯಲ್ಲಿ. ಅವರು ತಮ್ಮ ರಿಪೋರ್ಟ್ನಲ್ಲಿ ಇದಕ್ಕೆ ಸಂಪೂರ್ಣವಾಗಿ ಕಾರಣೀಭೂತರಾದವರು RSS ಮತ್ತು ಜನಸಂಘ ಲೀಡರ್ಸ್ ಎನ್ನುವಂಥ ವರದಿಯನ್ನು ಕೊಟ್ಟರು. 1970ರಲ್ಲಿ Justice DP Madan Mohan commission Bhiwandi, Jalgaon ಮತ್ತು ಮಹಾದ್ ಕೋಮುಗಲಭೆ ಹಿನ್ನೆಲೆಯಲ್ಲಿ ಅವರು ಕೂಡ ರಿಪೋರ್ಟ್ ಕೊಟ್ಟಿದ್ದೇನೆಂದರೆ ಇದಕ್ಕೆ ಸಂಪೂರ್ಣ ಜವಾಬ್ದಾರರು RSS ಮತ್ತು ಜನಸಂಘದವರು. ಅದಾದ ನಂತರ 1971ರಲ್ಲಿ ತೆಲಚೇರಿ ಡಿಸ್ಟರ್ಬೆನ್ಸ್ ಬಗ್ಗೆ ಅಲ್ಲಿ ಕೂಡ ಜಸ್ಟಿಸ್ ಜೋಸೆಫ್ ಅವರು ವರದಿಯನ್ನು 1971ರಲ್ಲಿ ತಲಿಚೇರಿ ಕೋಮುಗಲಭೆಯಲ್ಲಿ ತಲಿಚೇರಿ ಜಸ್ಟಿಸ್ ಜೋಸೆಫ್ ವಿತ್ಯಾತಿಲ್ ಅವರು ಆ ಕೋಮುಗಲಭೆಗಳ ಬಗ್ಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ತಾರೆ. ಅದರಲ್ಲಿ ಸಂಪೂರ್ಣವಾಗಿ ಮುಸ್ಲಿಂ ಲೀಗ್ ವಿರುದ್ಧ ಹಿಂದೂ ಸಂಘಟನೆಗಳು, RS ಸಂಘಟನೆ ಅದಕ್ಕೆ ಕಾರಣೀಭೂತರು ಎನ್ನುವಂಥ ವರದಿಯನ್ನು ಕೊಡ್ತಾರೆ. ಮತ್ತೆ 1979ರಲ್ಲಿ ಜಮ್ಶೆಡ್ಪುರ್ ಕೋಮುಗಲಭೆಯಲ್ಲಿ ಅಲ್ಲಿ ಕೂಡ ಕಮ್ಯುನಲ್ ಡಿಸ್ಟರ್ಬೆನ್ಸ್ ಆದ ಹಿನ್ನೆಲೆಯಲ್ಲಿ ರಾಮ್ ನವಮಿ ಫೆಸ್ಟಿವಲ್ ಹಿನ್ನೆಲೆಯಲ್ಲಿ ನಡೆದಂಥ ಘಟನೆಯಲ್ಲಿ ಅಲ್ಲಿ ಕೂಡ RSS ಸಂಘಟನೆಗಳು ಕಾರಣೀಭೂತರು ಎನ್ನುವಂಥ ವರದಿಯನ್ನ ಆ ಜಸ್ಟಿಸ್ ಅವರು ಕೊಡ್ತಾರೆ. ಅದಾದ ನಂತರ 1982ರಲ್ಲಿ ಕನ್ಯಾಕುಮಾರಿಯಲ್ಲಿ ನಡೆದಂಥ ಕ್ರಿಶ್ಚಿಯನ್ರ ಮೇಲೆ ದೌರ್ಜನ್ಯ, ಅಲ್ಲಿ ನಡೆದಂಥ ಕಮ್ಯುನಲ್ ರೈಟ್ಸ್ನಲ್ಲಿ ಹಿನ್ನೆಲೆಯಲ್ಲಿ ಜಸ್ಟಿಸ್ ವೇಣುಗೋಪಾಲ್ ಕಮಿಷನ್ ಕೂಡ ಇದೇ ರೀತಿಯ ವರದಿಯನ್ನು ಕೊಡ್ತದೆ ಸರ್ಕಾರ. ಅದಾದ ನಂತರ Srikrishnan report communal violence in Bombay in 1993, ಅದು ಕೂಡ ಅದರಲ್ಲಿ indicated BJP and Shiv Sena leaders are as well as police man, ಇವರೆಲ್ಲರೂ ಕೂಡ ಇನ್ವಾಲ್ವ್ ಆಗಿ ಈ ಕೋಮುಗಲಭೆ ಕಾರಣೀಭೂತರು ಎನ್ನುವಂಥ ವರದಿಯನ್ನು ಕೊಡ್ತಾರೆ. ಅದಾದ ನಂತರ ಇತಿಹಾಸದ ಒಂದು ಘಟ್ಟದಲ್ಲಿ ತಾವೆಲ್ಲರೂ ನೋಡಿದಂತೆ ಲೆಬರಾನ್ ಕಮಿಷನ್ ಏನು ಬಾಬ್ರಿ ಮಸೀದ್ ಧ್ವಂಸಗೊಳಿಸುವ ಹಿನ್ನೆಲೆಯಲ್ಲಿ ಆ ಕಮಿಷನ್ ರಿಪೋರ್ಟ್ ಏನಿದೆ ಅಂತಂದ್ರೆ, ಇಡೀ ಈ ಒಂದು ಕ್ರಿಯೆಗೆ ಸಂಪೂರ್ಣವಾಗಿ RSS ಮತ್ತು ಹಿಂದೂ ಮಹಾಸಭಾ, ಬೇರೆ ಬೇರೆ ಹಿಂದೂ ಸಂಘಟನೆಗಳೇ ಕಾರಣೀಭೂತರು ಎನ್ನುವಂಥ ವರದಿಯನ್ನು ಕೊಡ್ತಾರೆ. ಈ ನಾನು ಎಕ್ಸಾಂಪಲ್ಗಳು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ದೇಶದಲ್ಲಿ ಇವರು ಮಾಡಿರುವಂಥ ಮಹತ್ಕಾರ್ಯ ಏನು ಎನ್ನುವಂಥ ಪ್ರಶ್ನೆಯನ್ನು ಇವತ್ತು ಕೇಳ್ತಾ ಇದ್ದೀನಿ. ಇವರು ಹಾಕೊಂಡಿರುವಂಥ ಬೈಲ, ಇವರು ಜನರಿಗೆ ಹೇಳುವಂಥದ್ದು ಏನು, ಅವರು ಬೈಲಾಸ್ ನಮ್ಮ ಉದ್ದೇಶ, ನಮ್ಮ ದೇಶದಲ್ಲಿ ಏನು ಅಂತ ಹೇಳುವುದು ಒಂದು, ಮಾಡುತ್ತಿರುವುದು ಒಂದು ಎನ್ನುವಂಥ ವಿಷಯವನ್ನು ನಾನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಇವತ್ತು ಈ ದೇಶದಲ್ಲಿ ನಡೆದಿರುವಂಥ ಇವೆಲ್ಲ ಕೋಮುಗಲಭೆಗಳಿಗೆ ನೇರವಾಗಿ RSS ಕಾರಣೀಭೂತರು. ಈ 100 ವರ್ಷಗಳ ಇತಿಹಾಸದಲ್ಲಿ ಅವರ ಸಾಧನೆ, RSS ಸಾಧನೆ ಏನಿದೆ ಅಂತಂದ್ರೆ, ಒಂದನೇದು ಮಹಾತ್ಮ ಗಾಂಧಿಯವರನ್ನ ಕೊಲೆ ಮಾಡಿರುವಂತಹದ್ದು, ಎರಡನೇದು ಬಾಬ್ರಿ ಮಸೀದ್ ಕೆಡವಿದಂಥದ್ದು, ಮೂರನೇದು ಈ ದೇಶದಲ್ಲಿ ಕೋಮುಗಲಭೆಯನ್ನ ಸೃಷ್ಟಿಸಿ ಜನರಲ್ಲಿ ಬಿರುಕು ಬಿಡಿಸುವಂತಹದ್ದು, ಜನರಲ್ಲಿ ಘರ್ಷಣೆ ಉಂಟು ಮಾಡುವಂತ ಸಾಧನೆಯನ್ನೇ ಮಾಡಿದೆ ಹೊರತು ಈ ದೇಶ ಕಟ್ಟುವಲ್ಲಿ ದೇಶದ ಸಮಗ್ರತೆ, ಐಕ್ಯತೆಯ ದೃಷ್ಟಿಯಿಂದ RSS ಕೊಡುಗೆ ಶೂನ್ಯ. ಇವರು ಹೇಳುವಂತಹದ್ದು ಏನು, ರಾಷ್ಟ್ರೀಯತೆ ಭಾವನೆಯನ್ನು ಬೆಳೆಸ್ತೇವೆ, ಹಿಂದೂ ರಾಷ್ಟ್ರ ಕಟ್ತೇವೆ ಎನ್ನುವಂತ ಸುಳ್ಳು ಹೇಳಿಕೆಗಳನ್ನ, ಪೊಳ್ಳು ಭರವಸೆಗಳನ್ನು ಜನರಲ್ಲಿ ಮೂಡಿಸುವಂತ ಈ RSSನ ಖಂಡಿತವಾಗಿ ಕೂಡ ಪ್ರಿಯಾಂಕ್ ಖರ್ಗೆ ಅವರು ನಿಷೇಧಿಸಬೇಕು ಈ ಚಟುವಟಿಕೆಗಳನ್ನು ಹೇಳುವಂತದ್ದು ಬಹಳ ಸಮಂಜಸ ಮತ್ತು ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಬೆಂಬಲ ಕೂಡ ಇದೆ ಎನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೇನೆ. ಯಾರ ಸುಪರ್ದಿಗೂ ಧರ್ಮದ ರಕ್ಷಣೆ ಕೊಟ್ಟಿಲ್ಲ, ಸರ್ಕಾರ ಆಗಲಿ ಸಂವಿಧಾನ ಆಗಲಿ. ಧರ್ಮಗಳು ತಮ್ಮಷ್ಟು ತಾವೇ ನೆಲೆಗೊಳ್ತವೆ, ಗಟ್ಟಿಗೊಳ್ತವೆ. ಅವು ತಮ್ಮ ಆಚಾರ ವಿಚಾರಗಳಲ್ಲಿ ತಮ್ಮ ಅಸ್ತಿತ್ವವನ್ನ, ಇರುವಿಕೆಯನ್ನು ಸಾಬೀತುಪಡಿಸ್ತವೆ ಹೊರತು ಯಾವ ಸಂಘಟನೆಯಿಂದ ಆಗಲಿ ಯಾವ ಸಂಸ್ಥೆಯಿಂದ ಆಗಲಿ ಧರ್ಮ ಹುಟ್ಟುವುದಿಲ್ಲ, ಧರ್ಮ ಬೆಳೆಯುವುದಿಲ್ಲ. ಧಾರ್ಮಿಕ ಆಚಾರ ವಿಚಾರಗಳಿಗೆ ಯಾವ ಸಂಘ ಸಂಸ್ಥೆಗಳಿಗೆ ಸಂಬಂಧ ಇಲ್ಲ ಎನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಡ್ತೇನೆ.
ಇದು ಕಾಂಗ್ರೆಸ್ ನಾಯಕರು ಒಂದು. ಎರಡನೇ, ಇಷ್ಟು ಅವಧಿಯಲ್ಲಿ ಏನು ಕಮಿಷನ್ ಹೇಳಿದ್ರಲ್ಲ, ಇಷ್ಟು ಅವಧಿಯಲ್ಲಿ ಏನಾಯ್ತು? ವರದಿ ಕೊಟ್ಟರು ಏನಾಯ್ತು? ಯಾರು ಕ್ರಮ ಇದೆಯಾ?
ಇಷ್ಟೆಲ್ಲ ವರದಿಗಳು, ಎನ್ಕ್ವೈರಿ ರಿಪೋರ್ಟ್ಸ್ಗಳು ಬಂದಲ್ಲಿ ಕೆಲವರನ್ನ ಅಲ್ಲಿ ನಾವು ತಪ್ಪಿತಸ್ಥರಂತೇಳಿ ಹಲವಾರು ಸಂದರ್ಭ ಮಾಹಿತಿ ನಾನು ಇಲ್ಲ ಸದ್ಯ.
ನೀವು 7 ಕಮಿಷನ್ ಹೇಳಿದ್ರಿ, 7 ಕಮಿಷನ್ ವರದಿ ಹೇಳಿದ್ವಿ ಸರ್.
ಮತ್ತು ಒಂದೇ ಉದಾಹರಣೆ ಹೇಳ್ತೇನೆ, ಪ್ರಹ್ಲಾದ್
ಒಬ್ಬರೇ ಒಬ್ಬರಿಗೂ ಒಂದು ಶಿಕ್ಷೆ ಆಗಿ
ಈಗ ಇವರು ತಪ್ಪಿತಸ್ಥರಂತೇಳಿ ಅಲ್ಲಿ LK Advani ಮತ್ತು ಮುರಳಿ ಮೋಹನ್ ಜೋಶಿ ಅವ್ರಿಗೆ ಹೇಳ್ತೀನಿ ಕೇಳಿ.
ಹೇಳಿ ಸರ್.
ಆಯ್ತು, ಕಾರ್ಯಕ್ರಮಗಳನ್ನು ಆಯೋಜಿಸುವಂತ ಹಿನ್ನೆಲೆಯಲ್ಲಿ
ಗಮನದಲ್ಲಿ.
ಅದು ಫೋಟೋ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ ಸರ್.
ಬಂದಿದೆಯಲ್ಲ, ಆ ಹೋಮ್ ಮಿನಿಸ್ಟರ್ ಇರುವಂತಹ ಸಂದರ್ಭದಲ್ಲಿ ಅವರು ಗೃಹ ಸಚಿವರಾಗಿ ಕೆಲವು ಸಂದರ್ಭಗಳಲ್ಲಿ ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತ
ಸೈದ್ಧಾಂತಿಕವಾಗಿ ವಿರೋಧ ಸೈದ್ಧಾಂತಿಕವಾಗಿ ವಿರೋಧ ಮಾಡ್ಕೊಂಡು ಹೋಗ್ಬಾರ್ದು.
ಅದು
ಸರ್, 2002 ಅಂದ್ರೆ ಇತ್ತೀಚೆಗೆ
ಸೈದ್ಧಾಂತಿಕ
ಅದು ಕೇಳಿ,
ಸರ್. ಸರ್, ಮುಂಚೆಲಿಂದ ನೀವು ಎಲ್ಲ ಕಮಿಷನ್ ಹೇಳಿದ್ವಲ್ಲ, ಅಲ್ವಾ?
2002, 2002.
ಅವೆಲ್ಲ ಹಿಂದಿನವು.
ಮತ್ತೆ ನಿಷೇಧಿತ ಸಂಘಟನೆ ಇದ್ರಲ್ಲಿ ಇದ್ರಾಗಂತ.
ಈಗ ಪ್ರಣಬ್ ಮುಖರ್ಜಿ ಅವರು ಕೂಡ ನಾವು ನಾಗ್ಪುರ್ಗೆ ಒಂದು ಯಾವುದೋ ಅವ್ರ ಇನ್ವಿಟೇಷನ್ ಕೊಟ್ಟಾಗ ಹೋಗಿ ಬಂದರು.
ಸ್ಪೀಚ್ ಮಾಡಿದ್ರು ಸರ್, ಹೋಗಿಲ್ಲ, ಸ್ಪೀಚ್ ಮಾಡಿ RSS ಹೊಗಳಿದ್ರು ಸರ್.
ಅಲ್ಲ, ಕಾಲ ಕಾಲಕ್ಕೆ ಸಿದ್ಧಾಂತಗಳು ಬದಲಾಗ್ತಾವ ಕಾಂಗ್ರೆಸ್ಸಿನವು.
ಇಲ್ಲಿ ಸಿದ್ಧಾಂತಗಳ ಬದಲಾವಣೆ ಪ್ರಶ್ನೆಯೇ ಇಲ್ಲ.
ಅಲ್ಲ, ಮತ್ತೆ ಖರ್ಗೆ ಅವರು 2002ರಲ್ಲಿ ಹೋಗಿದ್ರಲ್ಲ.
ಇಲ್ಲ, ಹಾಗೆ ಹಿಂದಿನ ಸಂದರ್ಭಕ್ಕೆ ಏನಾದರೂ ಆಗಿನ ಘೋಷಣೆಗಳು ಏನಿತ್ತು ಅಂತಂದ್ರೆ ದೇಶವನ್ನ ಒಗ್ಗಟ್ಟುಗೂಡಿಸಬೇಕು, ದೇಶದ ಸಮಗ್ರತೆ ಐಕ್ಯತೆಯನ್ನು ಕಾಪಾಡಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಆಗಿನ ಸಂದರ್ಭ ಮುಖಂಡರು ಹೋಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ.
ಅಂದ್ರೆ ನೆಹರು ಅವ್ರು ಹೇಳಿದ ಸುಳ್ಳು. ಸರಿ ಸರ್, ಅವತ್ತು ಮಾತಾಡಿ ನೆಹರು ಅವ್ರು ಮಾತಾಡಿ ಸುಳ್ಳು, ನೆಹರು ಅವ್ರು ಮಾತಾಡಿದ ಸುಳ್ಳು.
ಬಟ್ ನನ್ನ ಪ್ರಶ್ನೆ
ನನಗೆ ಗೊತ್ತು ಸರ್, ನೆಹರು ಅವರು ಅಲ್ಲಿ ಸ್ಪೀಚ್ ಮಾಡಿದಾರಲ್ಲ, ಸುಳ್ಳು ಅಂತ ಅರ್ಥ. ನೆಹರು ಅವರು ಸುಳ್ಳಾಗಿ ಮಾತಾಡಿದ RSS ಬಗ್ಗೆ.
ಏನಂತ ಮಾತಾಡಿದ್ದಾರೆ? ಅದು ರೆಕಾರ್ಡ್ ಇದೆ ಅಂತ ಕೇಳಿ, ಹೇಳಿ, ರೆಕಾರ್ಡ್ ಇದ್ರೆ ಕೊಡಿ ನನಗೆ, ಏನಂತ ಮಾತಾಡಿದ್ದಾರೆ ಏನಂತ.
RSS ಸಂಘಟನೆ, RSS China Bharat China ಇದೆಯಲ್ಲ, ಯುದ್ಧ ಆದ ನಂತರ ಏನು ನಿಷೇಧ ಮಾಡ್ತಲ್ಲ, ಆ ನಿಷೇಧ ವಾಪಸ್ ತಗೊಂಡು ಕಾಂಗ್ರೆಸ್ ಪಕ್ಷನೇ. RSS ಮೇಲೆ ನಿಷೇಧ ವಾಪಸ್ ತಗೊಂಡಿದ್ದೆ ಕಾಂಗ್ರೆಸ್ ಪಕ್ಷ. ಒಂದು ಆ ಸಂದರ್ಭದಲ್ಲಿ ನೆಹರು ಹೋಗಿ ಸ್ಪೀಚ್ ಮಾಡಿ RSS ಸಂಘಟನೆ ಎಲ್ಲಿ ನೋಡಿಲ್ಲ ಅಂತ ಹೇಳ್ತಾರೆ ನೆಹರು.
ಯಾಕೆ ಹಿಂದಕ್ಕೆ ಪಡೆದ್ರೆ, ನಿಷೇಧ ಯಾಕೆ ತೆಗೆದ್ರಂತ ಗೊತ್ತಾಯ್ತಾ ನಿಮಗೆ?
ನೀವು ಹೇಳ್ಬೇಕು.
ಅಫಿಡವಿಟ್ ಕೊಟ್ಟರು ನಾವು.
ಅವಾಗ ಕೊಟ್ಟಿಲ್ಲ, 1968 ಕೊಟ್ಟಿಲ್ಲ.
ಆಮೇಲೆ ನಾಥುರಾಮ್ ಗೋಡ್ಸೆ ನಮ್ಮ RSS ಕಾರ್ಯಕರ್ತ ಅಲ್ಲ ಅಂತ ಹೇಳಿಕೆ ಕೊಟ್ಟರು.
ನೀವು ಹೇಳೋದು ಒಂದು ಸರಿ ಮಾತ್ರ
ಅದರ ಹಿನ್ನೆಲೆಯಲ್ಲಿ ಅವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿಕೆ ಕೊಟ್ಟರು.
ಅಲ್ಲ ಸರ್, ನೀವು ಹೇಳೋದು ಒಂದು ಪರ್ಟಿಕ್ಯುಲರ್ ಸಂದರ್ಭ ಹೊರತುಪಡಿಸಿದ್ರೆ ಉಳಿದ ಸಂದರ್ಭದಲ್ಲಿ ಅವ್ರು ಯಾರು ಅಪ್ಡೇಟ್ ಕೊಟ್ಟಿಲ್ಲ. ಈಗ ನೀವು ಚೆಕ್ ಮಾಡ್ಬೇಕು ಸರ್.
1940.
ಈ ವೇಳೆ ಜಿಲ್ಲಾಧ್ಯಕ್ಷ ಬಸವರಾಜ್ ಪಾಟೀಲ್ ಇಟಗಿ, ಮಾಧ್ಯಮ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್, ಅಬ್ದುಲ್ ಕರೀಂ ಇನ್ನಿತರರು ಇದ್ದರು.